ನಮಸ್ಕಾರ, ಇದು G B S sixty three update channel. Subscribe ಆಗಿ ಚಂದದರಾಗಿ. ಮುಖ್ಯಾಂಶಗಳು: ಕನಕದಾಸರ ದಾರ್ಶನಿಕರ ಜಯಂತಿಯನ್ನು ಎಲ್ಲ ಶೋಷಿತ ಸಮುದಾಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಒಗ್ಗೂಡಿ ಆಚರಣೆ. ಹೊದಿಗೆರೆ ರಮೇಶ್. ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯ ನೇನಾದರೂ ಬಲ್ಲಿರ ಬಲ್ಲಿರ. ಇಂಥ ಅದ್ಭುತ ವೈಚಾರಿಕ ಸಂದೇಶವನ್ನು ಈ ಜಗತ್ತಿಗೆ ನೀಡಿದ ಕನಕದಾಸರ ಜಯಂತಿಯನ್ನು ಈ ಬಾರಿ ಜಿಲ್ಲೆಯ ಎಲ್ಲ ಶೋಷಿತ ಸಮುದಾಯ, ಶೋಷಿತರ ಧ್ವನಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಆಚರಿಸಲಾಗುವುದು ಎಂದು ಶೋಷಿತ ಹಿಂದುಳಿದ ವರ್ಗದ ಮುಖಂಡ ಹೊದಿಗೆರೆ ರಮೇಶ್, ಡಿ ಬಸವರಾಜ್, ಬಿ ವೀರಣ್ಣ, ಜಯದೇವ ನಾಯ್ಕ್, ಅನೀಸ್ ಪಾಷಾ ಸೇರಿದಂತೆ ಹಲವು ಶೋಷಿತ ಮುಖಂಡರು ತಿಳಿಸಿದರು. ಅವರಿಂದು ನಗರದ ಹದಡಿ ರಸ್ತೆಯಲ್ಲಿನ ಜಿಲ್ಲಾ ಕುರುಬ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿ ಕರೆಯಲಾಗಿದ್ದ ಹಿಂದುಳಿದ, ಅಲ್ಪಸಂಖ್ಯಾತ, ಶೋಷಿತರ, ದಲಿತರ ವರ್ಗಗಳ ಸಮಾಜದ ಮುಖಂಡರುಗಳ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಮಾಜಿಕ ನ್ಯಾಯಪರ ಹರಿಕಾರರು. ಎಲ್ಲ ಸಮುದಾಯಗಳಿಗೆ ಜನಪರ ಯೋಜನೆಗಳ ಮೂಲಕ ಜನೋಪಯೋಗಿ ಕಾರ್ಯಗಳನ್ನು ಮಾಡಿದ ದೂರದೃಷ್ಟಿಯುಳ್ಳ ನಾಯಕರು ಕೂಡ. ಎಲ್ಲ ಸಮುದಾಯಗಳಿಗೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕವಾಗಿ ಜನಪರ ಯೋಜನೆಗಳನ್ನು ನೀಡಿದ ಅಹಿಂದ ವರ್ಗದ ನಾಯಕರು ಕೂಡ. ಕನಕದಾಸರು ಕೇವಲ ಕುರುಬ ಸಮಾಜಕ್ಕೆ ಅಷ್ಟೇ ಮೀಸಲಾಗಿಲ್ಲ, ಅವರೊಬ್ಬ ಆದರ್ಶ ದಾರ್ಶನಿಕರು. ಅವರ ಕೀರ್ತನೆಗಳು, ಸಂದೇಶಗಳು ಯಾವತ್ತೂ ಪ್ರಸ್ತುತ. ಇಂಥ ದಾರ್ಶನಿಕರ ಜಯಂತಿಯನ್ನು ಈ ಬಾರಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಮಾಡಲು ಎಲ್ಲ ಸಮುದಾಯ ಕುರುಬ ಸಮಾಜದ ಜೊತೆಗೆ ಕೈಜೋಡಿಸಿ ಒಗ್ಗಟ್ಟಿನಿಂದ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಇದೊಂದು ಇಡೀ ರಾಜ್ಯಕ್ಕೆ ಒಂದು ಉತ್ತಮ ಸಂದೇಶ ಕೂಡ ಎಂದರು. ಸೌಹಾರ್ದ ವಾತಾವರಣ, ಎಲ್ಲ ಜಯಂತಿಗಳನ್ನು ಕೂಡ ಒಗ್ಗೂಡಿ ಮಾಡಿಸಬೇಕಾದ ಒಂದು ಸಂದೇಶ ಕೂಡ ರವಾನೆ ಆಗಲಿದೆ. ಈ ಜಯಂತಿಯ ಅದ್ಧೂರಿ ಕಾರ್ಯಕ್ರಮದಲ್ಲಿ ಸಂಪುಟ ಸಚಿವರುಗಳಾದ ಹಿಂದುಳಿದ ವರ್ಗದ ನಾಯಕರು ಕೂಡ ಆಗಿರುವ ಸತೀಶ್ ಜಾರಕಿಹೊಳಿ, ಎಚ್ ಸಿ ಮಹದೇವಪ್ಪ, ಜಮೀರ್ ಅಹಮದ್, ಪ್ರಿಯಾಂಕ್ ಖರ್ಗೆ ಇನ್ನಿತರ ಎಲ್ಲ ಸಮುದಾಯಗಳು ನಮ್ಮ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವ ಮಲ್ಲಿಕಾರ್ಜುನ್ ಅವರ ಸಲಹೆ ಪಡೆದು ಮುಖ್ಯಮಂತ್ರಿಗಳ ಈ ಆಗಮನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗುತ್ತಿದ್ದು, ಅದಕ್ಕಾಗಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಮುಖಂಡರುಗಳು, ಎಲ್ಲ ಸಮುದಾಯದ ಹಿರಿಯರು, ಅಧ್ಯಕ್ಷರುಗಳು, ಎಲ್ಲ ಸಮುದಾಯದ ಪೀಠಾಧಿಪತಿಗಳು ಪಾಲ್ಗೊಳ್ಳುತ್ತಿದ್ದು, ಪ್ರಸ್ತುತ ರಾಜಕೀಯ ಸನ್ನಿವೇಶದಲ್ಲಿ ಸಿದ್ದರಾಮಯ್ಯನವರ ಕೈ ಬಲಪಡಿಸುವ ಅವರ ಜೊತೆ ಬಲಾಢ್ಯ ಅಹಿಂದ ಶೋಷಿತ ಸಮಾಜಗಳಿವೆ ಎಂಬುದು ಕೂಡ ಸಂದೇಶ ರವಾನೆ ಕೂಡ ಆಗಲಿದೆ. ಈ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಗಳು ನಡೆಯುತ್ತಿವೆ ಎಂದರು. ಐವತ್ತು ಸಾವಿರಕ್ಕೂ ಹೆಚ್ಚು ಜನತೆ ಭಾಗವಹಿಸುವರು. ಬಸವಣ್ಣನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ ಕೀರ್ತಿ ಸಿದ್ದರಾಮಯ್ಯನವರದು. ಎಲ್ಲ ಸಮುದಾಯಗಳ ಬೆಳವಣಿಗೆಗೆ ಆದ್ಯತೆ ನೀಡಿದವರು. ಈ ಸಂದರ್ಭದಲ್ಲಿ ಶೋಷಿತ ಹಿಂದುಳಿದ ವರ್ಗದ ಹಲವಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ಕೂಡ ನಡೆಯಲಿದೆ ಎಂದರು. ಕಾಂಗ್ರೆಸ್ ಮುಖಂಡ ಡಿ ಬಸವರಾಜ್ ಮಾತನಾಡಿ, ಡಾಕ್ಟರ್ ಕಾಂತರಾಜ್ ವರದಿ ಕೂಡಲೇ ಜಾರಿಯಾಗುವ ಬೇಡಿಕೆ ಸೇರಿದಂತೆ ನಮ್ಮ ದಲಿತ, ಹಿಂದುಳಿದ, ಶೋಷಿತ ಸಮುದಾಯಗಳ ಹಲವಾರು ಸಮಸ್ಯೆಗಳು ಕೂಡ ಈ ಸಂದರ್ಭದಲ್ಲಿ ಚರ್ಚೆ ಆಗಲಿವೆ. ಕನಕ ಜಯಂತಿಯ ಅಡಿಯಲ್ಲಿ ಎಲ್ಲ ಸಮುದಾಯಗಳ ಸಮಸ್ಯೆಗಳು ಕೂಡ ಈ ಸಂದರ್ಭದಲ್ಲಿ ನಮ್ಮ ರಾಜಕೀಯ ಮುಖಂಡರು ಚರ್ಚಿಸುವರು. ಉದ್ದೇಶ ಇಷ್ಟೇ, ದಾರ್ಶನಿಕರ ಜಯಂತಿ ಕೂಡ ಆಚರಿಸಬಹುದು ಎಂಬುದು ಒಂದು ಸಂದೇಶ ಕೂಡ ಎಂದರು. ಈ ಸಂದರ್ಭದಲ್ಲಿ ಕುರುಬ ಸಮಾಜದ ಮುಖಂಡರುಗಳಾದ J C Ningappa, Ittigudi Manjunath, Shivanna master, S S Girish, Banjara ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಯದೇವ ನಾಯ್ಕ್, ಜಿಲ್ಲಾ ವಾಲ್ಮೀಕಿ ಸಂಘದ ಅಧ್ಯಕ್ಷ ಬಿ ವೀರಣ್ಣ, ಅನೀಸ್ ಪಾಷಾ, ಎಲ್ ಆನಂದಪ್ಪ, ಮಹಿಳಾ ಮುಖಂಡರಾದ ವನಜಾ ಕರಿಯಪ್ಪ, ಕಾವೇರಿ ರಾಜ್, ನಿರ್ಮಲಾ, ಅನುರಾಧ, ಇತರೆ ಶೋಷಿತ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ನಮಸ್ಕಾರ. ಇದು G B S sixty three update channel. ಚಂದಾದಾರರಾಗಿ, subscribe ಆಗಿ. ನಮಸ್ಕಾರ.